ವಿಜೇಂದ್ರ ಅವರು ಕೇಂದ್ರ ಚುನಾವಣಾ ಆಯುಕ್ತರನ್ನ ರಾಜಕೀಯ ಪುಡಾರಿ ಅಂತ ಕರೆದಿದ್ದಾರೆ. ವಿಜೇಂದ್ರ ಯತೀಂದ್ರ Siddaramaiah ಅವರು ಕೇಂದ್ರ ಚುನಾವಣಾ ಆಯುಕ್ತರನ್ನ ರಾಜಕೀಯ ಪುಡಾರಿ ಅಂತ ಕರೆದಿದ್ದಾರೆ ಓಟ್ ಚೋರಿ ಪ್ರೋಗ್ರಾಮ್ ಅಲ್ಲಿ ಸರ್.
ಏನಾಗ್ತದೆ, ಜನಮಾನಸದಿಂದ ಜನರ ನಡುವೆಯಿಂದ ನೇತೃತ್ವ ಬೆಳೆದು ಬಂದಿದ್ರೆ ಅನುಭವದ ಮೂಷೆಯಿಂದ ಮಾತು ಬರ್ತವೆ. ಅಪ್ಪನ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡೋರಿಗೆ ಅನುಭವ ಎಲ್ಲಿಂದ ಬರಕ್ಕೆ ಸಾಧ್ಯ? ಅಹಂಕಾರ ಇರುತ್ತೆ, ಅಪ್ಪನ ಹೆಸರಿನ ಅಧಿಕಾರದ ಅಹಂಕಾರ ಇರುತ್ತೆ. ಅಹಂಕಾರ ಹೀಗೆ ತಪ್ಪಿ ತಪ್ಪಿ ಮಾತಾಡಿಸುತ್ತೆ. ಅನುಭವದ ಮೂಸೆಯಿಂದ ಬಂದರೆ ಅವರು ಯೋಚಿಸಿ ಯಾವ್ದು ಹೇಳಿದರೆ ಸೂಕ್ತ, ಯಾವ್ದು ಹೇಳಿದರೆ ಸೂಕ್ತ ಅಲ್ಲ ಅಂತ ಯೋಚನೆ ಮಾಡ್ತಾರೆ. ಆದರೆ ಅಧಿಕಾರದ ಒಂದು ಮದ ಹೀಗೆಲ್ಲ ಮಾತಾಡಿಸುತ್ತೆ. ಅದೊಂದು ಸಂವಿಧಾನ ದತ್ತವಾಗಿರ್ತಕ್ಕಂಥ ಹುದ್ದೆ, ಚುನಾವಣಾ ಆಯುಕ್ತರು ಅನ್ನೋದು ಒಂದು ಸಂವಿಧಾನ ದತ್ತವಾಗಿರ್ತಕ್ಕಂಥ ಹುದ್ದೆ. ಅಂಥ ಒಂದು ಹುದ್ದೆ ಬಗ್ಗೆ ಮಾತಾಡಬೇಕಾದ್ರೆ ಯತೀಂದ್ರ ಅವರು ತನ್ನ ತಂದೆಗೆ ಅಗೌರವ ಬರೋ ರೀತಿನಲ್ಲಿ ಮಾತಾಡಬಾರ್ದು. ಅವ್ರು ಮಾತಾಡಿರೋದು ಅವ್ರ ತಂದೆಯ ಸ್ಥಾನಕ್ಕೆ ಅಗೌರವ ಬರೋ ರೀತಿಯಲ್ಲಿ ಮಾತಾಡಿದ್ದಾರೆ. ಅವ್ರ ತಂದೆಯೂ ಕೂಡ ಒಂದು ಸಂವಿಧಾನಾತ್ಮಕ ಹುದ್ದೆಯನ್ನೇ ಅಲಂಕರಿಸಿರೋದು. ಮುಖ್ಯಮಂತ್ರಿ ಅನ್ನೋದು ಒಂದು ಸಂವಿಧಾನಾತ್ಮಕ ಹುದ್ದೆ. ಆ ಸ್ಥಾನದ ಹುದ್ದೆಯ ಘನತೆಗೆ ಅಗೌರವ ಬರೋ ರೀತಿಯಲ್ಲಿ ಮಾತಾಡಿ ಅಪ್ಪನ ಹೆಸರಿಗೆ ಕಳಂಕ ತರುವ ಕೆಲಸವನ್ನು ಮಾಡ್ತಿದ್ದಾರೆ. ಬಹಳ ಜನ ಅಪ್ಪನ ಹೆಸರಲ್ಲಿ ರಾಜಕಾರಣ ಮಾಡೋರೆಲ್ಲರೂ ಅವ್ರ ಅಪ್ಪನ ಹೆಸರಿಗೆ ಕಳಂಕ ತರೋ ರೀತಿಯಲ್ಲೇ ಮಾತಾಡ್ತಿದ್ದಾರೆ.
ಸರ್, ಈಗ ಮಾಜಿ ಸಚಿವ ರಾಜಣ್ಣ ಅವರು ಹೇಳಿದ್ದಾರೆ, ಕಾಂಗ್ರೆಸ್ನಲ್ಲಿ ಸಿಎಂ ಕಿತ್ತಾಟ ಆಗ್ತಾ ಇದೆ, DCM ಅವರು DK Shivakumar ಮಾಡಿದ್ರೆ ಕೆಪಿಸಿಸಿ ಬೀಗ ಜಡಿಬೇಕು ಅಂತ ಒಂದು ವಿವಾದಾತ್ಮಕ ಹೇಳಿಕೆ ಹೇಳಿದ್ರು. ಏನು?
ನೋಡಿ, ಕಾಂಗ್ರೆಸ್ಸಿಗೆ 136 ಸೀಟನ್ನು ರಾಜ್ಯದ ಜನ ಕೊಟ್ಟಿದ್ದಾರೆ, 5 ವರ್ಷಕ್ಕೆ ಅಂತ ಕೊಟ್ಟಿದ್ದಾರೆ. ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ಆ ಪಕ್ಷದ ತೀರ್ಮಾನ. ಆದರೆ ರಾಜ್ಯದ ಜನರ ಬಯಕೆ ಇರೋದು ಗುಂಡಿ ಮುಚ್ಚಿ. ಗುಂಡಿಗೆ 12 ಜನ ಬಲಿಯಾಗಿದ್ದಾರೆ, ಇನ್ನೆಷ್ಟು ಬಲಿ ಬೇಕು? ಯಾಕೆ ನಿಮಗೆ ಗುಂಡಿ ಕಾಣಲ್ವಾ? ಗುಂಡಿ ಒಳಗೆ ನಿಮ್ಮನ್ನು ಮುಚ್ಚೋವರೆಗೂ ಗುಂಡಿ ನಿಮಗೆ ಕಾಣೋದಿಲ್ವಾ ಅನ್ನುವ ಪ್ರಶ್ನೆ ಜನ ಮಾಡ್ತಿದ್ದಾರೆ. ಭ್ರಷ್ಟಾಚಾರ ಮಿತಿ ಮೀರಿದೆ ಅನ್ನೋದು ವಿರೋಧ ಪಕ್ಷದ ಆರೋಪ ಅಲ್ಲ, ಗುತ್ತಿಗೆದಾರರ ಆರೋಪ. ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಹಗರಣಗಳು, ಅದು ಗೌರವತರ ಸಂಗತಿ ಅಲ್ಲ. ನೋಡಿ, ಆ ಶೆಡ್ಯೂಲ್ ಟ್ರೈಬ್ಸಿಗೆ ಕೊಡುವಂಥ ಕಿಟ್ಟು ಅದು ಕಳಪೆ, ಅದರಲ್ಲಿ ಭ್ರಷ್ಟಾಚಾರ. ಕಾರ್ಮಿಕರಿಗೆ ಕೊಡುವ ಕಿಟ್ಟು ಅದು ಕಳಪೆ, ಅದರಲ್ಲಿ ಭ್ರಷ್ಟಾಚಾರ. ಕಾರ್ಮಿಕರಿಗೆ ಎಂಥದ್ದು ಹೆಲ್ತ್ ಕ್ಯಾಂಪ್ ಹೆಸರಿನಲ್ಲಿ ಲೂಟಿ, ವಾಲ್ಮೀಕಿ ಹಗರಣದಲ್ಲಿ ನಿಗಮದಲ್ಲಿ ಹಗರಣ.
ವಿವಿಧ ಇಲಾಖೆಗಳಲ್ಲಿ ಹಗರಣಗಳದ್ದೇ ಸುದ್ದಿ. ಇದು ಬಗ್ಗೆ ಜನರ ಬೇಸತ್ತಿದ್ದಾರೆ. ನಮ್ಮ ರಾಜ್ಯಕ್ಕೆ ಬರಬೇಕಾದಂಥ ಕಂಪನಿಗಳು, ಒಂದು ಗೂಗಲ್ AI ಅದು ಹೋಯ್ತು ಆಂಧ್ರ ಪ್ರದೇಶಕ್ಕೆ, ಇನ್ಯಾವುದೋ ಒಂದು ಮಹಾರಾಷ್ಟ್ರಕ್ಕೆ ಹೋಯ್ತು, ಯಾವುದೋ ಒಂದು ದೊಡ್ಡ ಇನ್ವೆಸ್ಟ್ಮೆಂಟು ಮಹಾರಾಷ್ಟ್ರಕ್ಕೆ ಹೋಯ್ತು. ಇದ್ರ ಬಗ್ಗೆ
ಅದು ಬ್ಲ್ಯಾಕ್ ಬಗ್ ಅನ್ನೋ ಕಂಪನಿ ಅದು.
ಬ್ಲಾಕ್ ಬಗ್ ಒಂದು, AI Google ಅದು ಹೋಯ್ತು.
Google ಸೆಮಿ ಕಂಡಕ್ಟರ್ದು ಬೇರೆ ಕಡೆ.
ಈ ಕೆಲವು ಸೆಮಿ ಕಂಡಕ್ಟರ್ಗಳು ಅವುಗಳೆಲ್ಲ ಬೇರೆ ಬೇರೆ ರಾಜ್ಯಗಳ ಪಾಲಾಗ್ತಾ ಇದ್ದಾವೆ. ಇದ್ರ ಬಗ್ಗೆ ಯೋಚನೆ ಮಾಡಬೇಕಿತ್ತು ಸರ್ಕಾರದಲ್ಲಿ. ಇವರಿಗೆ ಭ್ರಷ್ಟಾಚಾರದ ಬಗ್ಗೆ ಕಾಳಜಿ ಇಲ್ಲ, ಇವ್ರದೇ ನೀತಿಯ ಕಾರಣಕ್ಕೆ ಬೆಲೆ ಏರಿಕೆ ಆಗ್ತಾ ಇದೆ. ಈಗ ಇವರು ಪೆಟ್ರೋಲ್ ಡೀಸೆಲ್ ಮೇಲೆ ಸೆಸ್ ಹಾಕಿದ್ರು, ಅದ್ರ ಕಾರಣಕ್ಕೆ ಬೆಲೆ ಏರಿಕೆ ಆಗ್ತಾ ಇದೆ. ಎಲ್ಲ 20 ರೂಪಾಯಿ ಸ್ಟಾಂಪ್ ಪೇಪರನ್ನು ಮಾಯ ಮಾಡಿದ್ರು. 100 ರೂಪಾಯಿ 200 ರೂಪಾಯಿ ಕೊಡ್ಬೇಕು ಸ್ಟಾಂಪ್ ಪೇಪರ್ ಇವತ್ತು. ಒಂದು ಸ್ಟಾಂಪ್ ಡ್ಯೂಟಿ ಹೆಚ್ಚಳ ಮಾಡಿದ್ರು,
ಪಿ ಖಾತಾ, ಎ ಖಾತಾ.
ಅದೇ ಸ್ಟಾಂಪ್ ಡ್ಯೂಟಿ ಹೆಚ್ಚಳ ಮಾಡಿದ್ರು. RTC 15 ರೂಪಾಯಿ ಇದ್ದಿದ್ದಕ್ಕೆ 30 ರೂಪಾಯಿ 40 ರೂಪಾಯಿ ಕೊಡಬೇಕಾದ ಸ್ಥಿತಿ ಬಂತು. ಇದ್ರ ಬಗ್ಗೆ ಚರ್ಚೆ ಆಗಬೇಕು. ಚರ್ಚೆ ಅವನು ಮುಖ್ಯಮಂತ್ರಿನ ಇವನು ಮುಖ್ಯಮಂತ್ರಿನ, ನಾನೇ 5 ವರ್ಷ ಮುಖ್ಯಮಂತ್ರಿ, 5 ಇಲ್ಲದೆ ಇದ್ರೆ ಜನ ಅಧಿಕಾರ ಕೊಡೋಷ್ಟು ಕಾಲ ನೀವೇ ಇರ್ರಿ, ಯಾರು ಬೇಡ ಅಂತಾರೆ. ಆದ್ರೆ ಯಾತಕ್ಕಿದ್ದೀರಿ ಅನ್ನುವಂಥ ಪ್ರಜ್ಞೆ ಇರಬೇಕಲ್ಲ. ಭ್ರಷ್ಟಾಚಾರ ಮಾಡಕ್ ನಿಮ್ಮನ್ನು ಮುಖ್ಯಮಂತ್ರಿ ಮಾಡಿ ಕೂರ್ಸಿರೋದ, ಬೆಲೆ ಏರಿಕೆ ಮಾಡಕ್ ನಿಮ್ಮನ್ನು ಮುಖ್ಯಮಂತ್ರಿ ಮಾಡಿ ಕೂರ್ಸಿರೋದ? ಈ ಪ್ರಶ್ನೆಗೆ ಉತ್ತರ ಕೊಡೋದು ಈ ಸರ್ಕಾರದ ಜವಾಬ್ದಾರಿ ಇದೆ. ನಿಮ್ಮನ್ನ ಭ್ರಷ್ಟಾಚಾರಕ್ಕೂ ಕೂರಿಸಿಲ್ಲ, ಬೆಲೆ ಏರಿಕೆಗೂ ಕೂರಿಸಿಲ್ಲ, ಇನ್ನು ಒಬ್ಬರ ಮೇಲೆ ಇನ್ನೊಬ್ಬರ ಮೇಲೆ ಆ ವಿವಾದವನ್ನು ಸೃಷ್ಟಿ ಮಾಡೋಕ್ಕೂ ಕೂರಿಸಿಲ್ಲ. ನನಗನ್ಸುತ್ತೆ ಉದ್ದೇಶಪೂರ್ವಕವಾಗಿ ಜನರ ದೈನಂದಿನ ಸಮಸ್ಯೆಗಳಿಂದ ಬೇರೆ ಕಡೆಗೆ ವಿಷಯಾಂತರ ಮಾಡೋಕ್ಕೋಸ್ಕರನೇ ಇವರುಗಳು ದಿನಕ್ಕೊಂದು ವಿವಾದವನ್ನು ಹುಟ್ಟು ಹಾಕ್ತಿದ್ದಾರೆ ಅಂತ ಅನಿಸುತ್ತೆ. ಇದೆಲ್ಲ ಕಾಂಗ್ರೆಸ್ ಒಳಗಿನ ಟೂಲ್ ಕಿಟ್ ರಾಜಕಾರಣದ ಪರಿಣಾಮವಾಗಿ, ಅದು ರಾಜಣ್ಣವ್ರ ಹೇಳಿಕೆ ಇರ್ಬೋದು, ಪ್ರಿಯಾಂಕ್ ಖರ್ಗೆ ಅವ್ರ ಹೇಳಿಕೆ ಇರ್ಬೋದು, ಯತೀಂದ್ರ Siddaramaiah ನವ್ರ ಹೇಳಿಕೆ ಇರ್ಬೋದು, ಈ ರೀತಿ ಹೇಳಿಕೆಗಳು Siddaramaiah ನವರೇ ಸ್ವತಃ ಕೊಡೋ ಹೇಳಿಕೆ ಇರ್ಬೋದು, ಇವೆಲ್ಲವೂ ಕೂಡ ಜನರ ದೈನಂದಿನ ಸಮಸ್ಯೆಗಳಿಂದ ವಿಷಯಾಂತರ ಮಾಡೋಕೆ ಮಾಡ್ತಿರ್ತಕ್ಕಂಥ ಷಡ್ಯಂತ್ರ ರಾಜಕಾರಣದ ಭಾಗ ಅನ್ನೋದು ನನಗೆ ಅನುಮಾನ ಮತ್ತು ಆರೋಪ.
ಸರ್, ಸಂಸದ ಕಾಗೇರಿ ಅವರು ಇಲ್ಲಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ, ಇದು UT Khader ಅವರ ಅವಧಿಯಲ್ಲಿ ಈ ತರ ಭ್ರಷ್ಟಾಚಾರ ಆಗಿದೆ, ಹೊರಗಡೆ ಚೇರ್ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು.
ಮಾರುಕಟ್ಟೆ ದರಕ್ಕಿಂತ ಹೆಚ್ಚಿನ ದರ ಕೊಟ್ಟು ಕೆಲವು ಸವಲತ್ತುಗಳು ಶಾಸಕರಿಗೆ ಊಟ ಆಗಲಿ, ಕೆಲವೊಂದು
ನ್ಯಾಯಾಂಗ ತನಿಖೆ ಆಗ್ಬೇಕಂತ ಹೇಳಿದ್ರು.
ಪುಸ್ತಕ ಮೇಳ.
ಟೆಂಡರ್ಗಳಾಗಲಿ ಎಲ್ಲವೂ ಕೂಡ ಮಾಡ್ತಾ ಇದ್ದಾರೆ.
ಲೂಟಿ ಖಾದರ್ ಅಲ್ಲ, ಲೂಟಿ ಖಾದರ್ ಅಂತ ಹೇಳಿದ್ದಾರೆ. ಏನ್ ಹೇಳಿ?
ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಹಿರಿಯ ಒಬ್ಬ ರಾಜಕಾರಣಿ. ಅವರು 6 ಬಾರಿ ಶಾಸಕರಾಗಿ, ಮಂತ್ರಿಯಾಗಿ, ವಿಧಾನಸಭೆಯ ಅಧ್ಯಕ್ಷರಾಗಿಯೂ ಕೂಡ ಕಾರ್ಯನಿರ್ವಹಿಸಿದವರು. ಈಗ ಸಂಸದರಾಗಿ ಕಾರ್ಯನಿರ್ವಹಿಸ್ತಾರೆ. ನನ್ನ ರಾಜಕೀಯ ಅನುಭವದಲ್ಲಿ ಸುಖ ಸುಮ್ಮನೆ ಚಟಕ್ಕಾಗಿ ಆರೋಪ ಮಾಡುವ ಕೆಟಗರಿಯವರು ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಅಲ್ಲ. ಈ ಕೆಲವು ರಾಜಕಾರಣನ ಮಾಡಬೇಕು ಅಂತ ಆರೋಪ ಹೊರಿಸ್ತಾರೆ. ಆದರೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಅಳೆದು ತೂಗಿ ಆಧಾರ ಇಟ್ಕೊಂಡು ಆರೋಪ ಮಾಡ್ತಕ್ಕಂಥ ಒಬ್ಬ ರಾಜಕಾರಣಿ. ಬಹುಶಃ ಅವರು ಹಂಗೆ ಹೇಳಿದ್ದಾರೆ ಅಂದರೆ ಖಂಡಿತವಾಗಿಯೂ ಅವ್ರ ಹತ್ರ ಆಧಾರ ಇರುತ್ತೆ. ಏನೂ ತಪ್ಪು ಮಾಡಿಲ್ಲ ಅಂತಂದರೆ ಹೆದರಬೇಕಾದ ಅವಶ್ಯಕತೆ ಇಲ್ಲ. ಬಹುಶಃ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಆಪಾದನೆಗೆ
ನ್ಯಾಯಾಂಗ ತನಿಖೆ.
ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ವಿಧಾನಸಭೆಯ ಅಧ್ಯಕ್ಷರು ಅವರು ಕೂಡ ಸಹಮತಿ ವ್ಯಕ್ತಪಡಿಸಿ ನ್ಯಾಯಾಂಗ ತನಿಖೆ ಮಾಡಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ಆರೋಪ ವಿಧಾನಸಭೆಯ ಅಧ್ಯಕ್ಷರ ಮೇಲೆ ಬಂದಿರೋದು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರೋ ಸಂಗತಿ ಮತ್ತು ದುರದೃಷ್ಟಕರವಾಗಿರ್ತಕ್ಕಂಥ ಸಂಗತಿ. ನಾಳೆ ಅವರೀಗ ಸದನ ಹೆಂಗೆ ನಡೆಸ್ತಾರೆ ಅವ್ರ ಮೇಲೆ ಆರೋಪ ಬಂದರೆ? ಹಾಗಾಗಿ ಅವರು ಆರೋಪ ಮುಕ್ತರಾಗಬೇಕು ಅಂತಂದ್ರೂ ಕೂಡ ನ್ಯಾಯಾಂಗ ತನಿಖೆಗೆ ಅವರೇ ಆದೇಶ ಮಾಡಿಬಿಟ್ರೆ, ಅವರೇ ಕೇಳ್ಕೊಂಡ್ಬಿಟ್ರೆ ಒಳ್ಳೇದಾಗುತ್ತೆ. ನ್ಯಾಯಾಂಗ ತನಿಖೆ ಆಗಲಿ, ಏನೂ ತಪ್ಪು ಮಾಡಿಲ್ಲ ಅಂತಂದರೆ ಹೆದರಬೇಕಾದ ಅವಶ್ಯಕತೆ ಇಲ್ಲ, ನ್ಯಾಯಾಂಗ ತನಿಖೆ ಮಾಡಿಸ್ತಾರೆ.